ಚಪ್ಪಾಳೆನ ಹೇಳ್ತದೆ ನಿಮ್ಮ ಮಾತು ಅದೆಷ್ಟು ಅದ್ಭುತವಾಗಿ. ವಿಚಾರದ ಕಡೆ ಹೋಗ್ತೇನೆ. ಇಷ್ಟೊತ್ತು ನಮ್ಮನ್ನ ಮಾತಿನ ಮೂಲಕ ಎಚ್ಚರಿಸಿದಂತಹ, ನಮ್ಮ ಮನಸ್ಸನ್ನ ಎಚ್ಚರಿಸಿದಂತಹ ನಮ್ಮ ಮುರುಗೇಶ್ ನಿರಾಣಿ ಸರ್ಗೆ ಒಂದು ಚಿಕ್ಕ ಗೌರವ ಸಮರ್ಪಣೆ ಜೊತೆಗೆ ಒಂದು ಅಚೀವರ್ಸ್ ಅವಾರ್ಡ್ ನ ಕೊಡಬೇಕು ಅಂತ ಎಲ್ಲ ಅತಿಥಿಗಳನ್ನ ಕೇಳ್ಕೊಳ್ತೀನಿ. ಜೊತೆಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ, ಜೋರ್ದಾರ್ ತಾಳಿಯ. ನಿರಾಣಿ ಸರ್ ಅತ್ಯದ್ಭುತ ಕಾರ್ಯವನ್ನು ಕೂಡ ಮಾಡ್ಕೊಳ್ತಾ ಬಂದಿದ್ದಾರೆ. ಅವರು ವಿದ್ಯಾರ್ಥಿಯಾಗಿದ್ದನ್ನು ಕೂಡ ಈ ರೀತಿಯ ಒಂದು ಚಿಂತನೆಗಳು ಅವರ ಮನಸ್ಸನ್ನ ಅವರನ್ನ ಕಾಡ್ತಲೇ ಇತ್ತು. ರಾಜಕಾರಣಿಯಾಗಿಯೂ ಕೂಡ ಹಲವಾರು ಕ್ಷೇತ್ರದಲ್ಲಿ ತಮ್ಮ ದಾಪುಗಾಲನ್ನ ಹಾಕೊಳ್ತಾ ಬಂದಿದ್ದಾರೆ. ಈ ಕ್ಷೇತ್ರದಲ್ಲಿ ಒಂದು ಲಕ್ಷ ಎಕರೆಗೆ ನೀರಾವರಿ ಸೌಲಭ್ಯ ಕಲ್ಪಿಸುವಂತಹ ನಿಟ್ಟಿನಲ್ಲಿ ಮುರುಗೇಶ್ ನಿರಾಣಿ ಸರ್ ಅವರು ಕಾರ್ಯನಿರತವಾಗಿ ಕೆಲಸ ಮಾಡ್ತಾರೆ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಪ್ರೇಮ್ಜಿ ಅವಾರ್ಡ್ ಟೂ ಟ್ವೆಂಟಿ ಫೈವ್ ನ ವಿನ್ನರ್ ಹಾಗೂ ಆ, ಕೈಗಾರಿಕಾ ಕ್ಷೇತ್ರದಲ್ಲಿ ಸಾಕಷ್ಟು ಕೃಷಿ ಮಾಡಿರುವಂತ ಹಾಗೂ ಸಮಾಜಮುಖಿ ಕೆಲಸ ಮಾಡಿ ಮಾಜಿ ಸಚಿವರು ಆದಂತಹ ಮುರುಗೇಶ್ ನಿರಾಣಿ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಈ ಒಂದು ಅವಾರ್ಡ್ ಫಂಕ್ಷನ್ ಹೇಗೆ ಅನ್ಸ ಕೇಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
Thank you.
ಒಟ್ಟಾರೆಯಾಗಿ ಕಾರ್ಯಕ್ರಮ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಇವತ್ತು ಉತ್ತರ ಕರ್ನಾಟಕದ ಗಂಡು ಮೆಟ್ಟಿನ ನೆಲ ಆಗಿರುವಂತ ಹುಬ್ಬಳ್ಳಿ ಧಾರವಾಡದಲ್ಲಿ, ವಿಶೇಷವಾಗಿ ನವೀನ್ ಹೋಟೆಲ್ದಲ್ಲಿ ಇವತ್ತು ಆ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿರುವಂತ ಸಾಧಕರ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಸಮಾರಂಭಕ್ಕೆ ಗುರುರಾಜ್ ಹೂಗಾರ್ ಅವರು ಮತ್ತು ಅವರೆಲ್ಲ ಪರಿವಾರ, ಸ್ನೇಹಿತರು ಸೇರಿ ಅದ್ಭುತವಾಗಿರುವಂತ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದಾರೆ. ನಿಜವಾಗಿಯೂ ಸಹಿತ ಮೂರು ದಶಕಗಳ ಕಾಲ ಒಂದು ಪತ್ರಿಕೋದ್ಯಮದಲ್ಲಿ ಇಡೀ ಅವ್ರ ಕುಟುಂಬ ಒಂದು ವಿಶೇಷವಾಗಿರುವಂತಹ ಸಾಧನೆಯನ್ನು ಮಾಡಿದ್ದಂತನೂ ನಾವು ಹೇಳಲಿಕ್ಕೆ ಮರೆಯದೇ ತಿರುದು. ಒಟ್ಟಾರೆ ಇವತ್ತು ಇಡೀ ರಾಜ್ಯದಲ್ಲಿರುವಂತ ಪ್ರಮುಖರನ್ನ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಂತವ್ರನ್ನ ಗುರುತಿಸಿ ಬಹಳ ಅಚ್ಚುಕಟ್ಟಾಗಿ ಒಂದು ಈ ಸಮಾರಂಭವನ್ನು ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕ್ಯಾನ್ಸರ್ ಪೇಷಂಟ್ಗಳಿಗೆ ಅವ್ರ ಶಕ್ತಿ ಮೀರಿ ಆ ಬಡ ಕುಟುಂಬದಲ್ಲಿರುವಂತ, ಆ ಡಿಸೀಸ್ಗೆ ಒಳಪಟ್ಟಿರುವಂತವ್ರನ್ನ ಪ್ರಯತ್ನ ಮಾಡಿ ಜೀವ ಉಳಿಸುವಂತ ಕೆಲಸವನ್ನ ಅವ್ರು ಮಾಡಿದ್ದಾರೆ. ನಾನು ಅವ್ರಿಗೆ ಭಗವಂತ ಮುಂಬರುವಂತ ದಿವಸದಲ್ಲಿ ಅವ್ರಿಗೆ ಒಳ್ಳೆಯ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು, ಮನಸ್ಸಿಗೆ ನೆಮ್ಮದಿ ಸುಖ ತರಲಿ ಅನ್ನುವಂಥದ್ದನ್ನು ನಾನು ಪ್ರಾರ್ಥನೆ ಮಾಡ್ತೇನೆ. ಇನ್ನು ಹೆಚ್ಚು ಹೆಚ್ಚಿನ ಬಡವರ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವಂತವ್ರಿಗೆ ಬೆನ್ನು ತಟ್ಟಿ ಅವ್ರ ಮುಂದೆ ತಂದು ಅವರ ಕುಟುಂಬ ಮತ್ತು ನಮ್ಮ ಮ- ನಮ್ಮ ರಾಜ್ಯ ದೇಶಕ್ಕೆ ಒಂದು ಒಳ್ಳೆಯ ಹೆಸರು ತರುವಂತವ್ರು ಆಗ್ಲಿ ಅಂತೇಳಿ ಶುಭ ಹಾರೈಸ್ತೇನೆ. ಒಟ್ಟಾಗಿ ಗುರುರಾಜ್ ಹೂಗಾರ್ ಅವರು ಒಂದು ಒಳ್ಳೆಯ ಆ, ಸ್ನೇಹಿತರ ತಂಡವನ್ನೇ ಕಟ್ಕೊಂಡಿದ್ದಾರೆ. ಅವರು ಹುಬ್ಬಳ್ಳಿ ಧಾರವಾಡದಲ್ಲಿ ಅಷ್ಟೇ ಅಲ್ಲದೆ ಅವರು ಪ್ರತಿಯೊಂದು ಹೂಗಾರ್ ಫ್ಯಾಮಿಲಿ ಅಂದ್ರೆ ಈ ಹುಬ್ಬಳ್ಳಿ ಧಾರವಾಡಕ್ಕೆ ಅಷ್ಟೇ ಸೀಮಿತ ಇಲ್ಲ, ಅವ್ರು ಇಡೀ ಕರ್ನಾಟಕಕ್ಕೆ ಗೊತ್ತಿರುವಂತ ವ್ಯಕ್ತಿ. ಅವರು ಒಟ್ಟಾರೆ ಆ ಬಹಳಷ್ಟು ದಿನಗಳಿಂದ ಅವ್ರ ಕುಟುಂಬ ಜೊತೆಗೆ ನಮ್ಮ ಸಂಪರ್ಕ ಇರುವಂತದ್ದು. ಅವರು ಮೊನ್ನೆ ನನಗೆ ಬಂದು ನೀವು ಬರಬೇಕು ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಅಂದಾಗ ನಂಗ್ ಬಹಳ ಸಂತೋಷ ಅನಿಸ್ತು. ಇಲ್ಲ ಸರ್, ನಾನು ಬಹಳ ಬಿಜಿ ಇರ್ತೇನೆ, ಆದ್ರೆ ನೀವು ಕರಿತಾ ಇದ್ದೀರಿ, ಯಾಕೆ ತಪ್ಸೋದು, ಒಂದ್ ಒಳ್ಳೆ ಸ್ನೇಹಿತರು ಮಾಡುವಂತ ಫಂಕ್ಷನ್ಗೆ ನಾ ಬರ್ತೀನಿ ಅಂತ ಹೇಳಿ. ಆದ್ರೆ ನಿನ್ನೆ ಬೆಂಗಳೂರಿಂದ ಬಂದು ಇಲ್ಲೇ ಇದ್ದು ನಾ ಹನ್ನೆರಡು ಗಂಟೆಗೆ ಮತ್ತೆ ಊರಿಗೆ ಹೋಗಿ ವಾಪಸ್ ಬಂದೆ.
ಹೌದು.
ಅಂದ್ರೆ ಒಂದ್ ಅರ್ಧ ಗಂಟೆ ಲೇಟ್ ಆಯ್ತು. ಆದ್ರೂ ಸಹಿತ ನಾನು ತಪ್ಪಿಸ್ಬಾರ್ದು, ಇಷ್ಟೊಂದು ಪ್ರಯತ್ನ ಮಾಡಿ ಆ ಇಷ್ಟೊಂದು ಜನರಿಗೆ ಒಂದ್ ಸಾಧಕರಿಗೆ ಒಂದ್ ಸನ್ಮಾನ ಮಾಡುವಂತ ಬೆನ್ ತಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೇವಲ ಹೂಗಾರ್ ಫ್ಯಾಮಿಲಿಗೆ ಅಷ್ಟೇ ಗುರುರಾಜ್ ಅವರು ಒಂದು ಆಸ್ತಿ ಅಲ್ಲ, ಇವತ್ತು ಈ ಭಾಗದ ಜನರ ಆಸ್ತಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನಾವು ಹೊಗಳ್ತಾ ಇಲ್ಲ, ಅವರಲ್ಲಿ ಒಂದು ವಿಶೇಷವಾಗಿರುವಂತ ಪ್ರತಿಭೆ ಇದೆ. ಇವತ್ತು ನೋಡಿ, ಅವರು ಮಗಳ ಐಶ್ವರ್ಯ ಹೂಗಾರ್ ಇರ್ಬೋದು, ಅವ್ರ ಮಗ ಮತ್ತು ಸೊಸೆ ಇರ್ಬೋದು, ಮತ್ತೆ ಅಲ್ಲಿರುವಂತ ಎಲ್ಲಾ ಸ್ನೇಹಿತರಿಗೆ ಯಾವ ರೀತಿ ಕೆಲಸಗಳನ್ನ ಒಡೆದು ಕೊಟ್ಟು ಅವ್ರಿಗೊಂದು ಜವಾಬ್ದಾರಿ ಕೊಟ್ಟು ಎಲ್ಲರನ್ನೂ ಸ್ಟೇಜ್ ಕರೆಸ್ತರುವಂತದ್ದು ಇರ್ಬೋದು, ಮತ್ತು ಅವರನ್ನ ಗುರುತಿಸುವಂತ ಶಕ್ತಿಯನ್ನು ಮಾಡುವಂತ ಕೆಲಸ ಇವತ್ತು ಹೂಗಾರ್ ಅವ್ರು ಮಾಡಿದ್ದಾರೆ. ಒಟ್ಟಾರೆ ಅವರು ಇನ್ನೂ ಬರುವಂತ ದಿವಸದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ಲಿ, ಅದಕ್ಕ ಭಗವಂತ ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.
ಸರ್, ಕೊನೆಯ ಪ್ರಶ್ನೆ ಸರ್, ಆ, ತಮ್ಮ ಜೀವನನೂ ದೊಡ್ಡ ಮೈಲಿಗಲ್ಲು ಸರ್, ಸಾಧನೆ. ಆಮೇಲೆ ಆ, ನೀವು ಸಾಕಷ್ಟು ಜನಕ್ಕೆ ನಿಮ್ಮ ಏನು ಈ ಕ್ಷೇತ್ರದಿಂದ ಅವಕಾಶಗಳನ್ನು ನೀಡಿದ್ದೀರಿ, ಸಾಕಷ್ಟು ಮಾಹಿತಿಗಳನ್ನು ನೀಡಿದ್ದೀರಿ, ಎಲ್ಲರಿಗೂ ಇನ್ಸ್ಪಿರೇಷನ್ ಆಗಿದೆ ಸರ್. ಈ ಯುವ ಉದ್ಯಮಿಗಳಿದ್ದಾರೆ ಅಂದ್ರೆ ಏನ್ ಹೇಳ್ತೀರಿ ಸರ್?
ನಾನು ಉದ್ಯಮದಾರರಿಗೆ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಕೆಲಸಗಳನ್ನು ಮಾಡುವಂಥದ್ರ ಕಡೆ ಗಮನ ಹರಿಸಬಾರದು. ನಮ್ಮ ರಾಜ್ಯದ ಮತ್ತು ಕೇಂದ್ರದ ಹೊಸ ಕೈಗಾರಿಕಾ ನೀತಿಗಳು ಸಾಕಷ್ಟು ಒಳ್ಳೆ ಒಳ್ಳೆಯ ಸ್ವಂತ ಬಂಡವಾಳ ಇರಲಾರ್ದೇನೆ ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನ ತಯಾರು ಮಾಡುವಂತ ಒಂದು ರೂಪರೇಷೆಗಳನ್ನ ಸರ್ಕಾರ ರೂಪಿಸ್ತಾ ಇದೆ. ಅವುಗಳೆಲ್ಲವುಗಳನ್ನ ಅಳವಡಿಸ್ಕೊಂಡು ಆ ಕ್ಷೇತ್ರದಲ್ಲಿ ಅವರು ಜ್ಞಾನವನ್ನು ಪಡ್ಕೊಂಡು ಅವ್ರು ಮುಂದೆ ಬಂದರೆ ಸ್ಕೈಸ್ the limit ಅಂತ ಹೇಳ್ಬೋದು. ಅದಕ್ಕೆ ಉದಾಹರಣೆ ಸಾಕಷ್ಟು ಜನ ಇದ್ದಾರೆ. ಇವತ್ತೇನು ಫಾರ್ಚೂನ್ ಫೈವ್ ಹಂಡ್ರೆಡ್ ಕಂಪ್ನಿ ಅಂತ ನಾವು ಕರಿತೀವಿ, ಅವ್ರು ಇವತ್ತಿಲ್ಲ ನಿನ್ನೆ ಅವ್ರೊಂದು ಸಣ್ಣ ವ್ಯಕ್ತಿಯಾಗೇನೆ ಕೆಲಸ ಪ್ರಾರಂಭ ಮಾಡಿರುವಂತವ್ರು ಇವತ್ತು ಇಡೀ ಜಗತ್ತಿನಲ್ಲೇ ಗುರುತಿಸ್ಕೊಳ್ಳುವಂತವ್ರು ಆಗಿದ್ದಕ್ಕೆ ಅವ್ರ ಛಲ ಮತ್ತು ಅವರ ಬಿಡುವಿಲ್ಲದ ಶ್ರಮ ವಹಿಸಿ ಮಾಡಿರುವಂತದ್ದಕ್ಕೆ ಅದು ಕಾರಣ ಆಗಿದೆ. ಇಲ್ಲಿ ನಮ್ಮ ಕಣ್ ಮುಂದೆ ಇರುವಂತದ್ದು ನಾವು ಹೇಳಿದ್ರೆ ವಿಜಯ ಸಂಕೇಶ್ವರ್ ಸಾಹೇಬರು ಜೀರೋದಿಂದ ಪ್ರಾರಂಭ ಮಾಡಿ ಇವತ್ತು ಇಡೀ ಜಗತ್ತಿನ ನಕ್ಷೆಯಲ್ಲಿ ಟ್ರಾನ್ಸ್ಪೋರ್ಟ್ ಉದ್ಯೋಗದಲ್ಲಿ ಅವ್ರ ಹೆಸರು ಮಾಡಿದ್ದಾರೆ. ಅದೇ ರೀತಿಯಾಗಿ ಸಕ್ಕರೆ ಉದ್ಯಮದಲ್ಲಿ ಇಥನಾಲ್ ಪ್ರೊಡಕ್ಷನ್ ಅಲ್ಲಿ ನಾವು ಚಿಕ್ಕ ಗ್ರಾಮ ಒಂದು ಹಳ್ಳಿಯಲ್ಲಿ ರೈತನ ಮಗನಾಗಿ ಆ, ಕೇವಲ ಒಂದು ದೇಶದ ಚಿಕ್ಕ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಿ ಇವತ್ತು ದೇಶದ ಅತಿ ದೊಡ್ಡ ಸಕ್ಕರೆ ಕಾರ್ಖಾನೆ ಮಾಡುವಂತದ್ದು ಅಷ್ಟು ಸುಲಭದ ಮಾತಲ್ಲ. ಅಷ್ಟೇ ಅಲ್ಲದೆ ಇವತ್ತು ethanol, it is substitute for diesel and petrol. ನಾವು ವಿಮಾನಗಳಿಗೂ ಸಹಿತ ವಿಮಾನ ಪೆಟ್ರೋಲ್ ಹಾಕುವಂತದನ್ನ ತಯಾರು ಮಾಡ್ತಾ ಇದ್ದೀವಿ. ಇದು ಇಡೀ ದೇಶಕ್ಕಷ್ಟೇ ಅಲ್ಲ, ಏಷ್ಯಾಕ್ಕಷ್ಟೇ ಅಲ್ಲ, ಜಗತ್ತಿನ ಟಾಪ್ ತ್ರೀದಲ್ಲಿ ನಾವು ಒಬ್ಬರಿದ್ದೀವಿ. ಅದು ಹೇಳ್ಕೊಳ್ಳೋಕೆ ಹೆಮ್ಮೆ ಅನಿಸ್ತಾ ಇದೆ. ವೇಸ್ಟ್ ವೆಲ್ತ್, ನಮ್ಮ ಕಾರ್ಖಾನೆಗಳಲ್ಲಿ ಬರ್ತಿರುವಂತಹ ವೇಸ್ಟ್ ಗಳನ್ನ ಉಪಯೋಗ ಮಾಡಿಕೊಂಡು ಕಂಪ್ರೆಸ್ಡ್ ಬಯೋಗ್ಯಾಸ್ ಅನ್ನ ನಾವು ತಯಾರು ಮಾಡ್ತಾ ಇದೀವಿ. It is a substitute for the diesel and petrol. Once again, ನಾವೇನ್ ವೆಹಿಕಲ್ ಅಲ್ಲಿ ಒಂದು ಸಿಲಿಂಡರ್ ಇಟ್ಕೊಂಡು ಇದು ಮಾಡ್ತಾ ಇದೀವಿ. ಒಂದು ಕೆಜಿಗೆ ನಲವತ್ತೆಂಟು ರೂಪಾಯಿ ಇದೆ. ಅಂದ್ರೆ it one K G equal to one litre. ಒಂದು ಲೀಟರ್ ನಲವತ್ತೆಂಟು ರೂಪಾಯಿದಲ್ಲಿ ಅಷ್ಟೇ ಮೈಲೇಜ್ ಕೊಡುವಂತದನ್ನ ನಾವು ಕಂಡು ಹಿಡಿದಿರ್ಬೇಕಾದ್ರೆ ಅದರಲ್ಲಿ ಎಂಜಿನ್ ಲೈಫು ಜಾಸ್ತಿ ಆಗುತ್ತೆ. ಇದರಲ್ಲಿ ಸಲ್ಫರ್ ಕಂಟೆಂಟ್ ಕಮ್ಮಿ ಇರೋದ್ರಿಂದ ಎಂಜಿನ್ ಪಿಕಪ್ ಜಾಸ್ತಿ ಇದೆ, ಮೈಲೇಜ್ ಜಾಸ್ತಿ ಕೊಡ್ತದೆ. ಆಲ್ಮೋಸ್ಟ್ ಟೂ ಲೀಟರ್ಗೆ ಇದು ತ್ರೀ ಲೀಟರ್ ಕೊಡುವಂತದ್ದನ್ನು ಇದು ಇರುವುದರಿಂದ ಇದೊಂದು ದೇಶದ ಕೊಡುಗೆ, ಗೇಮ್ ಚೇಂಜರ್ ಅಂತ ಹೇಳ್ಬೋದು. ಈ ರೀತಿ ನಾವು ನೂರ ನಲವತ್ತು ಟನ್ ಪ್ರತಿ ದಿವಸ ಮಾಡ್ತಾ ಇದೀವಿ. ಇಡೀ ದೇಶದಲ್ಲಿ ಅತಿ ದೊಡ್ಡದು ಪ್ಲಾನ್ ಪ್ಲಾಂಟ್. ಇದಕ್ಕೆ ಕೇಂದ್ರ ಸರ್ಕಾರನೂ ಸಹಿತ ಹತ್ತು ಕೋಟಿ ರೂಪಾಯಿವರೆಗೆ ಸಬ್ಸಿಡಿ ಇದೆ ಒಂದು ಪ್ಲಾಂಟಿಗೆ. ಟೆನ್ ಅಪ್ ಟು ಟೆನ್ ಟನ್ಗೆ ಹತ್ತು ಕೋಟಿ ರೂಪಾಯಿ ಸಬ್ಸಿಡಿ. ಈ ರೀತಿ ನಾವು ವಿಮಾನಗಳಿಗೆ ತಯಾರು ಮಾಡುವಂತದಕ್ಕೆ ನಮ್ಮ ಮೊನ್ನೆ ನಮಗ ವಿಜಯ ನಿರಾಣಿ, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಮನೆಗೆ ಬಂದು ಕರ್ಕೊಂಡು ಹೋದ್ರು. ಅವ್ರ ಮಗ ಏವಿಯೇಷನ್ ಮಿನಿಸ್ಟರ್ ಇದ್ದಾರೆ, ಅವ್ರ ಸಂಬಂಧಿಕ, ಅವ್ರು ನಮ್ಮ ಮಗನ ಕ್ಲೋಸ್ ಫ್ರೆಂಡ್. ಅವ್ರು ಬಂದು ಎರಡ್ ಸಾವಿರದ ಎರಡ್ನೂರು ಕೋಟಿ ರೂಪಾಯಿ ನಮ್ಮ ಕರ್ನಾಟಕ ರಾಜ್ಯದ ಇಲ್ಲಿ ಆ, ಉತ್- ಆ, ಅನುಮತಿಯನ್ನು ಕೊಡದೇ ಇದ್ದಾಗ ಅವರು ಕರ್ಕೊಂಡು ಹೋಗಿ ಅರವತ್ತು ಪರ್ಸೆಂಟ್ ಸಬ್ಸಿಡಿ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಎರಡ್ನೂರು ಕೋಟಿಯಲ್ಲಿ ಹನ್ನೆರಡು ನೂರು ಕೋಟಿ ರೂಪಾಯಿ ಸಬ್ಸಿಡಿ. ಅದ್ರ ಜೊತೆಗೆ ಇದೇ ರೀತಿಯಾಗಿ ನಮ್ಮ ದೇವೇಂದ್ರ ಫಡ್ನವೀಸ್ ಜಿ ಅವರು, ಸ- ಗೌರವಾನ್ವಿತ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು, ಅವರು ಸಹಿತ ಇಲ್ಲಪ್ಪ, ನೀನು ನಮ್ಮಲ್ಲೇನೆ ಮಾಡ್ಬೇಕು ಅನ್ನೋದ್ರ ಸಲುವಾಗಿ ಕನ್ಸೆಷನಲ್ ರೇಟ್ ಮೇಲೆ ಲ್ಯಾಂಡ್ ಕೊಟ್ಟು ಅವರು ಸಹಿತ ಫಿಫ್ಟಿ ಪರ್ಸೆಂಟ್ ವರೆಗೆ ಸಬ್ಸಿಡಿ ಕೊಟ್ಟಿದ್ದಾರೆ ಈ ಉದ್ಯೋಗ ಮಾಡ್ಲಿಕ್ಕೆ. It is not a small amount. ಮೂರ್ ಸಾವಿರದ ಐದ್ನೂರು ಕೋಟಿ fifty percent subsidy up to five years. ಮತ್ತು ಬಿಹಾರದಾಗ ಕರ್ಕೊಂಡು ಹೋಗಿ ನಮ್ದೊಂದು ಪ್ಲಾಂಟ್ ಮಾಡಿದೀವಿ, ಅಲ್ಲಿ ಸಬ್ಸಿಡಿ ಕೊಟ್ಟಿದ್ದಾರೆ. ಜೀರೋ ಇನ್ವೆಸ್ಟ್ಮೆಂಟ್ ಅಲ್ಲಿ ಫ್ಯಾಕ್ಟರಿ ಆಗ್ತಾ ಇದೆ. ಈ ರೀತಿ ಒಬ್ರು ಮಾಡ್ಬೇಕನ್ನುವಂತ ಛಲ ಇದ್ದವ್ರಿಗೆ ದುಡ್ಡು ಬೇಕಾಗಿಲ್ಲ, ಮತ್ತೆ ನಮಗೆ ಗಾಡ್ ಫಾದರ್ ಅನ್ನುವಂತ ಬೇಕಾಗಿಲ್ಲ. ಅವರೇ ಕೈ ಮಾಡಿ ಕರೀತಾರೆ. ನಮ್ ಕಡೆ ನಾಲೆಜ್ ಟ್ಯಾಲೆಂಟ್ ಇದ್ರೆ ಅವರೇ ಹುಡುಕಿ ಕರ್ಕೊಂಡು ಹೋಗಿ ಅದನ್ನ ಮಾಡ್ತಾರೆ. ಇವತ್ತು ನಾನು ಹೇಳಿದೆ, ನಮ್ಮ ಮಗ ಹೇಳಿದೆ ನಿನ್ನೆ, ಆ, ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಜಪಾನ್ಗೆ ಹೋದಾಗ ನಮ್ಮ ಮಗನು ಕರ್ಕೊಂಡು ಹೋಗಿದ್ರು ಆ ಟೀಮ್ದಲ್ಲಿ ಎರಡು ತಿಂಗಳ ಹಿಂದೆ. ಅಲ್ಲಿ ಜಪಾನಿನ ಪ್ರಧಾನಮಂತ್ರಿ ಮತ್ತು ನಮ್ಮ ಪ್ರಧಾನಮಂತ್ರಿಗಳ ಎದುರುಗಡೆ ಒಂದು ಸುಮಿಟೋಮೋ ಕಂಪನಿ ಅಂತ ಟಾಟಾ ಕಂಪನಿಗಿಂತಲೂ ದೊಡ್ಡದಾಗಿರುವಂತ, ನಾಲ್ಕುನೂರ ಐವತ್ತು ವರ್ಷ ಹಳೇದಾಗಿರುವಂತ ಕಂಪನಿ ಜೊತೆಗೆ ಜಾಯಿಂಟ್ ವೆಂಚರ್ ಸಹಿ ಒಪ್ಪಂದ ಸಹಿ ಮಾಡಿದೀವಿ. ಅದರಿಂದ ನಾವು ಏವಿಯೇಷನ್ ಫ್ಯೂಯಲ್ ಅನ್ನ ಮಾಡ್ಲಿಕ್ಕೆ ಒಳ ಒಪ್ಪ- ಒಪ್ಪಂದ ಮಾಡ್ಕೊಂಡಿರುವಂತದ್ದು ನೋಡಿದ್ರೆ, ಎಲ್ಲಿ ಸುಮಿಟೋಮೋ ಕಂಪನಿ, ಎಲ್ಲಿ ನಿರಾನಿ ಗ್ರೂಪ್. ಅವ್ರ ಟರ್ನ್ ಓವರ್ ನಮ್ಮ ದೇಶದ ಟರ್ನ್ ಓವರ್ದಷ್ಟಿದೆ. ದೇಶದ ಬಜೆಟ್ ಏನಿದೆ ಅದ್ರ ಇಕ್ವಲೆಂಟ್ ಸುಮಿಟೋಮೋದ ಟರ್ನ್ ಓವರ್ ಇದೆ. ನಾವೊಂದು ಪಾಯಿಂಟ್ not one ಸಮುದ್ರದೊಳಗಿನ ಒಂದು ಹನಿ ಇದ್ದಂಗೆ, ಅದೊಂದು ಸಮುದ್ರ ಇದ್ದಂಗೆ ಅಂತ ಗುರುತಿಸಿ ನಮ್ ಜೋಡಿ ಜಯ ಮಾಡ್ತಾರೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮಲ್ಲಿರುವಂತ ಟ್ಯಾಲೆಂಟ್.
ಅದನ್ನ ಗುರುತಿಸ್ತಾರೆ. ನಾವು ಒಬ್ಬರ ಹಳ್ಳಿಯಿಂದ ಬಂದು ಈ ಮಟ್ಟಿಗೆ ಸಾಧನೆ ಮಾಡ್ಬೇಕಾದ್ರೆ, ನಾವೆಲ್ಲ ಇಲ್ಲಿರುವಂತ ಸ್ನೇಹಿತರಿಗೆ ಹೇಳ್ತಿರ್ತೇನೆ, ನಮ್ಮ ಬಿ ಬಿ ನಾ ಇಲ್ಲೇ ಕಲ್ತಿರೋದ್ರಿಂದ, ನೀವು ಜಾಬಿಗೆ ಅಷ್ಟೇ ಸೀಮಿತ ಆಗ್ಬೇಡಿ, ನೀವು ಅಷ್ಟಕ್ಕೆ ಸಮಾಧಾನ ಪಟ್ಕೋಬೇಡ್ರಿ. ಬಹಳ ದೊಡ್ಡದಿದೆ ಜಗತ್ತು. ಅವ್ರ ಸಾಧಕರದನ್ನು ಓದು ಓದುವಂತದ್ ಮಾಡ್ರಿ, ನೀವು ಪ್ರಾರಂಭ ಮಾಡ್ರಿ. ನೀವು ಮಾಡುವಂತ ಉದ್ಯೋಗದಲ್ಲಿ ಫೇಲ್ ಆದ್ರೆ ನೀವಂತರೂ ಹೊರಗಡೆ ಇದ್ದರೂ ಸಹಿತ ನಿಮ್ದೊಂದು ಕುಟುಂಬ, ಇಬ್ಬರು ಗಂಡ ಹೆಂಡತಿನ ಬದುಕಿಸೋ ಶಕ್ತಿ ದೇವ್ರು ನಿಮ್ಗೆ ಕೊಟ್ಟಿದ್ದಾನಲ್ಲ ಅಷ್ಟು ವರ್ಷದೊಳಗೆ. ಅದ್ರ ಸಲುವಾಗಿ ನೀವು ಬಂದ್ ಬಾಲ್ ಸಿಕ್ಸ್ ಹೊಡೀರಿ. ಆದ್ರೆ ಸಿಕ್ಸ್ ಆಗಿರೋದು ಅತಿ ಹೆಚ್ಚಾಗೋದು ಏನಿದೆ, ಸ್ಟಂಪ್ ಆಗುತ್ತೆ ಬಹಳ. ಅದ್ರ ಅದನ್ನ ಹೆಂಗೂ ಜೀವನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ತಾವೆಲ್ಲ ಒಂದು ಶಕ್ತಿ ಮೀರಿ ಇದನ್ನು ಪ್ರಯತ್ನ ಮಾಡಬೇಕು. ನಮ್ಮೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನವ್ರು ಬರೀ ಕಂಪ್ಯೂಟರ್ ಸೈನ್ಸ್ ಯಾರು ಕೇಳಿದ್ರು ನಾನು ಕಂಪ್ಯೂಟರ್ ಸೈನ್ಸ್ ರೀ, ಇ ಅಂಡ್ ಸಿ ರೀ, ಇದನ್ನ ಹಳೆ ಬ್ರಾಂಚ್ಗಳನ್ನ ಹೇಳ್ತಾರೆ. ಈ ಹೊಸ ಹೊಸ ಬ್ರಾಂಚ್ಗಳು ಬಾ ಸಾಕಷ್ಟಿದೆ. ಈಗ semi conductor semi conductor policy ಬಂದಿರ್ಬೋದು, ಅಥವಾ ಏವಿಯೇಷನ್ ಇರ್ಬೋದು, ಆ, ಮತ್ತು ಡಾಟಾ ಸೆಂಟರ್ಗಳು ಇರ್ಬೋದು. ಇಂಥ ಹೊಸ ಹೊಸ ಬ್ರಾಂಚ್ಗಳನ್ನ ಅವ್ರು ಮಾಡಿದ್ರಂದ್ರೆ ಅವ್ರಿಗೆ ಜಾಬ್ ಅಪಾರ್ಚುನಿಟಿ ಜಾಸ್ತಿ ಸಿಗ್ತೈತೆ. ಅದರಲ್ಲಿ ಅವರು ಸ್ವಂತ ಉದ್ಯೋಗ ಮಾಡ್ಲಿಕ್ಕೂ ಹೆಚ್ಚಿನ ಅವಕಾಶಗಳಿರ್ತದೆ. ನಾನು ಇಷ್ಟೇ ಹೇಳುವಂಥದ್ದು, ಬೇರೆದವ್ರ ಹತ್ರ ಅಂಡರ್ದಲ್ಲಿ ಕೆಲಸ ಮಾಡುವಂಥವ್ರು ನೀವು ಆಗ್ಬಾರ್ದು. ನೀವೇ ಕಂಪನಿ ಇಟ್ಕೊಂಡು ಮತ್ತೊಬ್ಬರಿಗೆ ಕೆಲಸ ಕೊಡುವಂಥವ್ರು ನೀವು ಆಗ್ಬೇಕು. ಅದಕ್ಕೆ ನಾವು ಉದ್ಯಮಿ ಆಗು ಉದ್ಯೋಗ ನೀಡುವಂತ ನಮ್ಮ ಕಾನ್ಸೆಪ್ಟ್ ದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ.